ಚಿತ್ರದುರ್ಗ ನಗರದ ತ್ರಿಪುರ ಸುಂದರಿ ತಿಪ್ಪಿನಘಟ್ಟಮ್ಮನ ಅಕ್ಕ ತಂಗಿ ಭೇಟಿ ಉತ್ಸವ ಪ್ರತಿ ವರ್ಷ ನಡೆದಂತೆ ಈ ವರ್ಷವೂ ನಡೀತಿದೆ. ಈ ಅಕ್ಕ ತಂಗಿರ ಭೇಟಿ ಈ ರೀತಿ ನಡಿಬೇಕಾದ್ರೆ ಈ ಭೇಟಿಗೆ ಹಿನ್ನೆಲೆ ಏನು, ಯಾಕೆ ಭೇಟಿ ನಡೀತತೆ ಅನ್ನೋ ಒಂದು ಪ್ರಶ್ನೆ ಉದ್ಭವಿಸ್ತು. ಅಕ್ಕ ಮತ್ತು ತಂಗಿ ಇವರು ನಮ್ಮ ಚಿತ್ರದುರ್ಗದ ನವದುರ್ಗಿಗಳು. ನವದುರ್ಗಿಗಳಲ್ಲಿ ಇಬ್ಬರು ಭಾಳ ಶ್ರೇಷ್ಠವಾದಂಥವರು, ಭಾಳ ಅನ್ಯೋನ್ಯವಾಗಿದ್ದಂಥ ಅಕ್ಕ ತಂಗಿಯವರು. ಇವರಲ್ಲಿ ಯಾಕೆ ವಿರಸ ಬಂತು ಪ್ರಶ್ನೆ ಉದ್ಭವ ಆಯಿತು. ಅಕ್ಕಗೆ ಮಕ್ಕಳಿರಲಿಲ್ಲ, ತಂಗಿಗೆ 7 ಜನ ಮಕ್ಕಳಿದ್ರು. ಈ ರೀತಿ ಇದ್ದಾಗ ಅಕ್ಕ ಏನು ಮಾಡಿದ್ಲು, ನನ್ನ ತಂಗಿ ಮಕ್ಕಳೇ ನನಗೆ, ಅವರೇ ನನ್ನ ಮಕ್ಕಳಿದ್ದಂಗೆ, ಆ ಮಕ್ಕಳನ್ನು ನೋಡ್ಕೊಂಡು ನಾವು ಚೆನ್ನಾಗಿರೋಣ ಅಂತೇಳಿ ಹೊಳಲ್ಕೆರೆ ರೋಡಿನಿಂದ ಜೋಗಿಮಟ್ಟಿ ರೋಡಿಗೆ ಬಂದು ತಂಗಿ ಮಕ್ಕಳನ್ನ ಲಾಲನೆ ಪಾಲನೆ ಮಾಡ್ಕೊಂಡು ಪ್ರತಿದಿನ ಬಂದು ಆಟ ಆಡಿಸ್ಕೊಂಡು ಹೋಗ್ತಾಯಿದ್ರು. ಈ 9 ನವದುರ್ಗಿಗಳಲ್ಲಿ ಒಬ್ಬಳು, ಅವಳಿಗೆ ತಾಟಗೀತಿ ಅಂತ ನಾವು ನಮ್ಮ ಭಾಷೆಯಲ್ಲಿ. ಆಯಮ್ಮ ಏನು ಮಾಡ್ತಾಳೆ, ನಿನಗೆ ಮಕ್ಕಳು, ಅವಳಿಗೆ ಮಕ್ಕಳಿಲ್ಲ, ಅವಳು ಬಂಜೆ, ನಿನ್ನ ಮಕ್ಕಳು ತೋರಿಸಿದ್ರೆ ನಿನ್ನ ಮಕ್ಳಿಗೆ ಒಳ್ಳೇದಾಗಲ್ಲ, ಅವಳಿಗೆ ಯಾಕೆ ಮಕ್ಕಳು ತೋರಿಸ್ತೀನಿ ನೀನು, ಅವಳು ಬಂದಾಗ ನಿನ್ನ ಮಕ್ಕಳನ್ನ ಅವಳಿಗೆ ಕೊಡಬೇಡ, ಅದು ಬಿಡಬೇಡ ಅಂತ ಎಲ್ಲ ಕಿವಿ ಮಾತು ಕಿವಿ ಹೇಳ್ಬಿಡ್ತಾಳೆ. ಈ ತಿಪ್ಪಿಂಗಟ್ಟಮ್ಮ ತಂಗಿ ಆತಂತೇಳಿ ಅವಳು, ಓ ಹೌದಾ, ಎಲ್ಲ ನನ್ನ ಮಕ್ಕಳಿಗೆ ಕೊಟ್ಟರೆ ನಾಳೆ ತೋರಿಸಿದರೆ ತೊಂದರೆ ಆಗ್ಬೋದು ಅನ್ನೋ ಉದ್ದೇಶಕ್ಕೆ ಪ್ರತಿ ವಾಡಿಕೆ ಅಂತ ದಿನ ಬರೋಂಥ ಬರಿಗೇರಮ್ಮ ಆ ದಿನ ತಿರುದಿನ ಬಂದಾಗ ಈ ಅಮ್ಮ ತಿಪ್ಪಿಂಗಟ್ಟಮ್ಮ ಮಾಡ್ತಾಳೆ, ದೇವಸ್ಥಾನದಲ್ಲಿದ್ದಾಗ ಎಲ್ಲಮ್ಮ ಮಕ್ಕಳು ಒಂದು ಕಾಣ್ತಿಲ್ಲ, ಎಲ್ಲಿಗೆ ಹೋದ್ರೆ ಅಂತಂದರೆ ಎಲ್ಲೆಲ್ಲ ಆಡೋಕೆ ಹೋಗಿದ್ದಾರೆ ಅಂತ ಹೇಳ್ತಾಳೆ. ಯಾಕೆ ದಿನ ಇಲ್ಲಿ ಇರ್ತಿದ್ರಲ್ಲ, ಇವತ್ತು ಯಾಕೆ ಆಡೋಕೆ ಹೋಗಿದ್ದಾರೆ ಅಂತಂದು ಆಯಮ್ಮ ಸ್ವಲ್ಪ ಬೇಜಾರಾಗುತ್ತೆ. ಬೇಜಾರಾದ ನಂತರ ಆಕೆ ದಿವ್ಯ ಜ್ಞಾನ ದೃಷ್ಟಿ, ದೈವ ಸ್ವರೂಪ, ಅವಳ ದಿವ್ಯ ಜ್ಞಾನದಲ್ಲಿ ಆಕೆಗೆ ಎಲ್ಲ ಗೊತ್ತಾಗುತ್ತೆ. ಓ ಇವಳು ನಾನು ಬಂಜೆ, ನನಗೆ ಮಕ್ಕಳು ತೋರಿಸ್ಬೇಡ ಅಂತ ಯಾರೋ ಹೇಳಿದ್ದಾರೆ, ಆ ಉದ್ದೇಶಕ್ಕೆ ಇವಳು ಮಕ್ಕಳನ್ನೆಲ್ಲ ಬಚ್ಚಿಟ್ಟಿದ್ದಾಳೆ ಅಂತೇಳಿ ಕೋಪಗೊಂಡು, ನಿನ್ನ ಮಕ್ಕಳು ಎಲ್ಲೆಲ್ಲಿ ಬಚ್ಚಿಟ್ಟಿದೆಯೋ, ಎಲ್ಲೆಲ್ಲಿ ಹೋಗಿದಾರೋ ಅಲ್ಲೆಲ್ಲೇ ಕಲ್ಲಾಗ್ಬಿಡ್ಲಿ ಅಂತ ಶಾಪ ಕೊಡ್ತಾಳೆ. ಆಗ ಶಾಪ ಕೊಟ್ಟಾಗ ತಂಗಿ ಸಮೇತ ಸೇರಿ ಮಕ್ಕಳೆಲ್ಲ ಕಲ್ಲಾಗ್ಬಿಡ್ತಾರೆ. ಆವಾಗ ಭಾಳ ಗೋಳಾಡ್ತಾಳೆ, ನನ್ನ ಮಕ್ಕಳೆಲ್ಲ ಕಲ್ಲು ಮಾಡಿಬಿಟ್ಟಲ್ಲ ನೀನು, ನಿನ್ನ ಮುಖ ನಾನು ನೋಡೋದಿಲ್ಲ ಅಂಥೇಳಿ ಒಬ್ರಿಗೊಬ್ರು ವಿರಸ ಜಾಸ್ತಿ ಆಗುತ್ತೆ. ಈ ವಿರಸದಿಂದ ಜಾಸ್ತಿ ಆದಾಗ ಭಕ್ತಾದಿಗಳಿಗೆ ಪೂಜೆ ಪುನಸ್ಕಾರಕ್ಕೆ ಬಂದಾಗ ಒಂದು ಏನೋ ಒಂದು ದೇವಸ್ಥಾನದಲ್ಲಿ ಏನೋ ಒಂದು ಒಂದು ಅನುಕಂಪ, ಒಂದು ಅಲೆ ಸೃಷ್ಟಿನೇ ಇರ್ತಿದ್ದಿಲ್ಲ. ಏನೋ ಒಂದು ದೇವಸ್ಥಾನ ಹಾಳು ಬಿದ್ದು ಹೋಗತ್ತಲ್ಲ ಇದು, ಏನು ಬಂದರೆ ಮುಂಚೆಲ್ಲ ಭಾಳ ಒಂಥರ ಭಾಳ ಗಂಭೀರ ಹೋಯ್ತು, ಏನಿಲ್ಲ ಅಲ್ಲ ಅಂತ ಹೇಳಿದಾಗ ಆವಾಗ ಜನ ಏನು ಮಾಡ್ತಾರೆ, ಏಕನಾಥೇಶ್ವರದ ಮೊರೆ ಹೋಗ್ತಾರೆ. ಏನಮ್ಮ ಇವರಿಬ್ಬರು ಅಕ್ಕ ತಂಗಿಯರು ದೇವಸ್ಥಾನಕ್ಕೆ ಹೋದರೆ ನಮಗೆ ಎಷ್ಟೋ ಒಂಥರ ಒಂದು ಉತ್ಸವ ಇರ್ತಿತ್ತು, ಏನೋ ಒಂಥರ ಕಳೆ ಇರ್ತಿತ್ತು, ಈಗ ದೇವಸ್ಥಾನದಲ್ಲಿ ಕಳೆನೇ ಇಲ್ಲ, ಇದಕ್ಕೆಲ್ಲ ಏನು ಕಾರಣ ಅಂತ ಕೇಳಿದಾಗ ಅವರಿಬ್ಬರ ಅಕ್ಕ ತಂಗಿಯರಲ್ಲಿ ವಿರಸ ಆಗಿ ಈ ರೀತಿ ಆಗಿದೆ ಅಂತ ಅಮ್ಮನವರ ಆಜ್ಞೆ ಆಗುತ್ತೆ. ಏಕನಾಥೇಶ್ವರ ಆಜ್ಞೆ ಆದಾಗ ಮತ್ತು ಊರಿಗೆ ಒಳ್ಳೇದಾಗಬೇಕು, ಭಕ್ತಾದಿಗಳಿಗೆ ಒಳ್ಳೇದಾಗಬೇಕು, ಮಳೆ ಬೆಳೆ ಚೆನ್ನಾಗಾಗಬೇಕು, ನಮ್ಮ ನಗರ ಚೆನ್ನಾಗಿರ್ಬೇಕಂದ್ರೆ ಅವರಿಬ್ಬರನ್ನು ಒಂದು ಮಾಡಿಬಿಟ್ಟು ಮಾಡಿದರೆ ನಮ್ಮ ಚಿತ್ರದುರ್ಗ ನಗರ ಭಾಳ ಸಮೃದ್ಧಿಯಾಗಿರುತ್ತೆ ಅಂಥೇಳಿ ಮೇಲೆ ಏಕನಾಥೇಶ್ವರನ ಅಮ್ಮನವ್ರನ್ನ ಹೋಗಿ ಬೇಡ್ಕೊಂತಾರೆ ಭಕ್ತಾದಿಗಳು. ಆವಾಗ ಈ ಏಕನಾಥೇಶ್ವರಿ ಅಮ್ಮನವರು ಬರಿಗೇರಮ್ಮನ್ನ ತಿಪ್ಪಿನಘಟ್ಟನ್ನು ಕರೆಸಿ ಅವರಲ್ಲಿ ಮಾತಿನ ಒಂದು ಇದರಲ್ಲಿ ಅವ್ರು ಹೊಂದಾಣಿಕೆ ಮಾಡಿ, ನೀವು ಈ ರೀತಿ ಇದ್ದರೆ ಆಗಲ್ಲ, ನೀವು ಪ್ರತಿ ವರ್ಷ ಒಂದು ಸಾರಿ ಆದರೂ ನೀವು ಭೇಟಿ ನೋಡುವ ಒಬ್ಬರು ಮುಖ ನೋಡಿದರೆ ಭಕ್ತಾದಿಗಳೆಲ್ಲ ಭಾಳ ಖುಷಿ ಪಡ್ತಾರೆ, ಅದರಿಂದ ಭಾಳ ಊರಿಗೆ ಒಳ್ಳೆಯದಾಗುತ್ತೆ ಅಂತ ಅಮ್ಮನವರು ಅವ್ರಿಗೆ ಆಜ್ಞೆ ಮಾಡ್ತಾರೆ. ಅಕ್ಕ ಏಕನಾಥೇಶ್ವರ ಅಕ್ಕ ಬೇಕು, ಅಕ್ಕನ ಮಾತಿಗೆ ಹೂಗುಟ್ಬಿಟ್ಟು ಅವರು ಪ್ರತಿ ವರ್ಷ ಯುಗಾದಿ ಹಬ್ಬ ಅದರ ನಂತರ ಯಾವುದು ಮಂಗಳವಾರ ಬರುತ್ತೋ ಆ ಮಂಗಳವಾರದಲ್ಲಿ ನನ್ನ ಸಾರಿನಲ್ಲಿ ನಿಮ್ಮ ಜಾತ್ರೆ ನಡಿಬೇಕು ಅಂತ ವಾಗ್ದಾನ ಮಾಡ್ಕೊಂಬಿಟ್ಟು ಆಕೆ ಮಾತು ಕೇಳ್ತಾಳೆ. ಆಯ್ತಮ್ಮ, ನೀನು ಅಕ್ಕ ಇದ್ದೀ, ನಿನ್ನ ಮಾತಿನಂತೆ ನಾವು ಅಣತೆ ಆಗ್ತೀವಿ ಅಂತಂದು ಕೇಳ್ಕೊಂಡಾಗ ಯುಗಾದಿ ಹಬ್ಬದ ಆಗಿ ನಮ್ಮ ಮಂಗಳವಾರ ಯಾವತ್ತು ಬರುತ್ತೋ ಅವು ಸಾರು ಹಾಕ್ತಾರೆ. ಆ ಸಾರಿನಲ್ಲಿ ಅಮ್ಮನವ್ರದ್ದು ಜಾತ್ರೆ ಸಾಗುತ್ತೆ. ಆ ಅಮ್ಮನ ಜಾತ್ರೆಯಲ್ಲಿ ಇವರು ಮೊದಲಿಗೀತಿ ಆಗ್ತಾರೆ. ಮೊದಲಿಗೀತಿ ಆದ ನಂತರ ಜಾತ್ರೆ ಕಾರ್ಯಕ್ರಮಗಳೆಲ್ಲ 15 ದಿನ ನಡೀತವೆ. ಜಾತ್ರೆ ಕಾರ್ಯಕ್ರಮ ಕೊನೆಯ ದಿನ ಅಂದರೆ ಭೇಟಿ ಉತ್ಸವ. ಆ ಭೇಟಿ ಉತ್ಸವ ನಮ್ಮ ಚಿತ್ರದುರ್ಗ ನಗರದ ದೊಡ್ಡಪೇಟೆಯ ರಾಜಬೀದಿಯಲ್ಲಿ ರಾತ್ರಿ 7:30ರಿಂದ 8 ಗಂಟೆಯೊಳಗೆ ಪ್ರತಿಯೊಬ್ಬ ಭಕ್ತಾದಿಗಳು ಈ ಚಿತ್ರದುರ್ಗದಿಂದ ಹೆಣ್ಣು ಮಕ್ಕಳನ್ನ ಹೊರಗಡೆ ಮದುವೆ ಮಾಡಿಕೊಟ್ರೆ ಈ ಭೇಟಿ ಉತ್ಸವ ನೋಡ್ಬೇಕಂತೇಳಿ ಪ್ರತಿಯೊಬ್ಬರು ಸೊಸೆಯರು, ಮಕ್ಕಳು, ಮರಿ ಎಲ್ಲ ಆ ದಿನ ಬಂದು ಆ ಒಂದು ವಿಶೇಷ ಒಂದು ಭೇಟಿನ ಕಣ್ತುಂಬ ನೋಡ್ಕೊಂಡು ಖುಷಿ ಪಟ್ಕೊಂಡು ಲವಲವಿಕೆಯಿಂದ ಹೋಗಿ ಅಮ್ಮನವರ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಇದು ನಮ್ಮ ಚಿತ್ರದುರ್ಗದ ಭೇಟಿ ಉತ್ಸವದ ಒಂದು ಐತಿಹಾಸಿಕವಾದಂಥ ಒಂದು ಮಾಹಿತಿ ಇದು.
ಇದಕ್ಕೆ ಯಾವುದೋ ದಾಖಲೆ ಇಲ್ಲ. ನಮ್ಮಲ್ಲಿ ಮೌಖಿಕವಾದಂಥ ಮಾತುಗಳಿಂದ ನಾವು ಕೇಳಿದ್ವಿ, ಕೇಳಿದಿಂದ ನಾವು ಹೇಳಿದ್ವಿ. ಇದು ನಮ್ಮ ಚಿತ್ರದುರ್ಗ ಭೇಟಿ ಉತ್ಸವದ ಚರಿತ್ರೆ.